Hi, hello. ಹಾಗೆ ಒಂದು ಸ್ವಲ್ಪ ಕನ್ನಡದಲ್ಲೂ ಕೂಡ ಒಂದು ವಿಡಿಯೋ ಮಾಡೋಣ ಅಂತ ಅನಿಸ್ತಿದೆ, ಅದಕ್ಕೋಸ್ಕರನೇ ಕನ್ನಡದಲ್ಲಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿರೋರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಒಂದು ನಿಮಿಷ, ಈ ಮೈಕ್ ಆನಲ್ಲಿ ಇದೆಯಾ ಆಫಲ್ಲಿ ಇದೆಯಾ ನೋಡ್ಕೊಳ್ಳಿಲ್ಲ ನಾನು. ಸೊ ಆನಲ್ಲೇ ಇದೆ, thank you. So ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿರೋರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ thanks ನನ್ನ ಚಾನಲ್ನ ನೋಡ್ತಿರೋದಕ್ಕೆ. ಸೊ ನಿಮಗೋಸ್ಕರ ಕನ್ನಡದಲ್ಲಿ ಒಂದು ಚಿಕ್ಕ ಸಾಂಗು, ಚೆನ್ನಾಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದು ಈ ಗೊಂಬೆ ಯಾವುದು, ಯಾವುದು ಈ ಗೊಂಬೆ ಯಾವುದು, ಊರ್ವಶಿಯ ಕುಲವು ಮೇನಕೆಯ ಚೆಲುವು, ಕಾಳಿದಾಸನ ಓ ಪ್ರೇಮಗೀತೆಯೋ, ಕಾಳಿದಾಸನ ಪ್ರೇಮಗೀತೆಯೋ. ಕಮಾನ್. ನೂರಾರು ಹೂಗಳಿದ್ದರು ಈ ಅಂದ ಬೇರೆ, ಆ ತಾರೆ ಮೆರುಗುತ್ತಿದ್ದರು ಈ ಕಣ್ಣೇ ಬೇರೆ, ಅದು ನೀನ್ಯಾರೇ? ನನ್ನ ಮನದ ಪ್ರೇಮನಾದಕ್ಕೆ ನಿನ್ನ ಎದೆಯ ತಾಳ ಇದ್ದರೆ, ನಾನು ಹಾಡು ನೂರು ರಾಗಕ್ಕೆ ನೀನು ಒಮ್ಮೆ ನೋಡಿ ನಕ್ಕರೆ ಸಾಕು. ಲ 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 ತನ ನ ನ ನ ನ ನ ನ ನ ನ. ಯಾವುದು ಈ ಗೊಂಬೆ ಯಾವುದು, ಯಾವುದು ಈ ಗೊಂಬೆ ಯಾವುದು, ಊರ್ವಶಿಯ ಕುಲವು ಮೇನಕೆಯ ಚೆಲುವು, ಕಾಳಿದಾಸನ ಪ್ರೇಮಗೀತೆಯೋ, ಕಾಳಿದಾಸನ ಪ್ರೇಮಗೀತೆಯೋ. <laughs> Thank you, thank you for watching my videos and subscribe ಮಾಡಿ. ಸಾಂಗ್ ಚೆನ್ನಾಗೈತೆ ಇಲ್ವೋ ಗೊತ್ತಿಲ್ಲ, ಕಾಮೆಂಟ್ ರೂಪದಲ್ಲಿ ತಿಳಿಸಿ. Thank you, bye.